ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕೋಡ್ಕಣಿ ಗ್ರಾಮವು ರಾಜ ಮಹಾರಾಜರ ಕಾಲದಿಂದಲೂ ಹಲವಾರು ದೇವಸ್ಥಾನಗಳನ್ನು, ಮಠ ಮಂದಿರಗಳನ್ನು ಹೊಂದಿರುವ ಜಾಗೃತ ಶಕ್ತಿ ಸ್ಥಳವಾಗಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ ಕೋಡ್ಕಣಿಯ ಶ್ರೀ ವಿಶ್ವಂಬರ ಮಹಾಸಿದ್ಧಿವಿನಾಯಕ ದೇವಾಲಯ ನಿರ್ಮಾಣ ಸಂದರ್ಭದಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಉದ್ಭವವಾದ ವಿಚಾರದಂತೆ ಕೋಡ್ಕಣಿಯ ಕೇಂದ್ರ ಸ್ಥಳದ ಈಶಾನ್ಯ ಭಾಗದಲ್ಲಿ ಅಜೀರ್ಣಾವಸ್ಥೆಗೆ ತಲುಪಿದ ಶಿವ ದೇವಾಲಯವಿರುವುದು ಗೋಚರವಾಯಿತು ಹಾಗೂ ಶಿವ ದೇವಾಲಯವನ್ನು ಸಹ ನಿರ್ಮಿಸಲು ಸೂಚಿತವಾಯಿತು. ಆದರೆ ಕಾರಣಾಂತರದಿಂದ ಆ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಪೂಜೆ ಪ್ರಾರ್ಥನೆ ಸಲ್ಲಿಸಿ ಇಂದಿನ ದಿವಸಗಳಲ್ಲಿ ಶಿವ ದೇವಾಲಯವನ್ನು ಸಹ ನಿರ್ಮಿಸುತ್ತೇವೆ ಎಂದು ಪ್ರಾರ್ಥಿಸಲಾಯಿತು. ತದನಂತರ ಶ್ರೀ ವಿಶ್ವಂಬರ ಮಹಾಸಿದ್ಧಿವಿನಾಯಕ ದೇವಾಲಯವನ್ನು ನಿರ್ಮಾಣ ಮಾಡಿ ದೇವತಾ ಪ್ರತಿಷ್ಠಾಪನೆ ಕಾರ್ಯವನ್ನು ಕೈಗೊಳ್ಳಲಾಯಿತು. ಈ ಕುರಿತಂತೆ ಕಳೆದ ವರ್ಷ ಪುರಾತನ ಶಿವ ದೇವಾಲಯ ಇರುವ ಸ್ಥಳದಲ್ಲಿ ಎರಡು ದಿನಗಳ ಕಾಲ ಅಷ್ಟಮಂಗಳ ಪ್ರಶ್ನೆ ಚಿಂತನೆಕಾರರಾದ ದೈವಜ್ಞ ಶ್ರೀ ಪದ್ಮನಾಭ ಶರ್ಮ ಅವರ ಮುಖಾಂತರ ದೇವತಾ ಸಾನ್ನಿಧ್ಯ ಕುರಿತಂತೆ ವಿಚಾರ ವಿಮರ್ಶೆ ನಡೆಸಲಾಯಿತು. ಈ ಸ್ಥಳದಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯನ್ನು ಹೊಂದಿರುವ ಅಗಾಧ ಶಕ್ತಿ ಹಾಗೂ ಅಪಾರ ಮಹಿಮೆಯನ್ನು ಹೊಂದಿರುವ ಹಲವಾರು ದೇವತಾ ಸಾನ್ನಿಧ್ಯಗಳು ಕಾರಣಾಂತರಗಳಿಂದ ನಾಶವಾಗಿದ್ದು, ಹಲವಾರು ದುರಂತಗಳು ಸಹ ಈ ಸ್ಥಳದಲ್ಲಿ ನಡೆದು ಹೋಗಿರುವುದಾಗಿ ತಿಳಿದು ಬಂತು. ಪೂರ್ವಕಾಲದಲ್ಲಿ ಇಲ್ಲಿ ವಿಷ್ಣು ಕ್ಷೇತ್ರ ನಾಶವಾಗಿ ಕೃಷ್ಣ ಸಂಕಲ್ಪದಲ್ಲಿದ್ದ ಕ್ಷೇತ್ರವಾಗಿತ್ತು. ಕಾಲಾಂತರದಲ್ಲಿ ಈಶ್ವರ ಕ್ಷೇತ್ರ ನಿರ್ಮಾಣವಾಯಿತು. ಆದ್ದರಿಂದ ಇದು ಹರಿಹರ ಕ್ಷೇತ್ರವಾಗಿತ್ತು. ಈ ಸ್ಥಳದಲ್ಲಿ ಪ್ರಬಲವಾದ ವಿಷ್ಣು, ಈಶ್ವರ, ಗಣಪತಿ, ದೇವಿ ಹಾಗೂ ಕಾಲಭೈರವ ಅಲ್ಲದೆ ನಾಗದೇವತಾ ಸಾನ್ನಿಧ್ಯಗಳಿದ್ದು, ಈ ದೇವತಾ ಸಾನ್ನಿಧ್ಯಗಳು ನಶಿಸಿರುವುದರಿಂದ ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಊರು ಹಾಗೂ ಪರ ಊರುಗಳಲ್ಲಿ ವಾಸವಾಗಿರುವ ಜನತೆ ಹಲವಾರು ರೋಗ ರುಜಿನ, ನೋವು, ಮಾನಸಿಕ ನೆಮ್ಮದಿ ಇಲ್ಲದೇ ಇರುವುದು, ದುಡಿತಕ್ಕೆ ತಕ್ಕ ಪ್ರತಿಫಲ, ವಿದ್ಯೆಗೆ ತಕ್ಕ ಉದ್ಯೋಗ ದೊರೆಯದೇ ಇರುವುದು ಇತ್ಯಾದಿ ತೊಂದರೆಗಳನ್ನು ಅನುಭವಿಸುತ್ತಿರುವ ಜೊತೆಗೆ ಹಲವಾರು ಜನರು ತಮ್ಮ ಅರ್ಧ ಆಯುಷ್ಯಕ್ಕೆ ಮುಂಚಿತವಾಗಿ ದುರ್ಮರಣವನ್ನು ಸಹ ಹೊಂದುತ್ತಿದ್ದಾರೆ ಎಂಬಂತಹ ಭಯಾನಕ ವಿಚಾರಗಳು ತಿಳಿದುಬಂತು. ಈ ದೇವತಾ ಸಾನ್ನಿಧ್ಯಗಳ ಜೀರ್ಣೋದ್ಧಾರ ಮಾಡುವುದು ಪ್ರತಿಯೊಬ್ಬ ಭಕ್ತರ ಜವಾಬ್ದಾರಿಯಾಗಿದ್ದು, ಈ ದೇವಾಲಯ ನಿರ್ಮಾಣಕ್ಕೆ ಹಲವು ಪ್ರತಿಬಂಧಗಳಿದ್ದು, ಈ ಹಿಂದೆ ಜೀರ್ಣೋದ್ಧಾರಕ್ಕೆ ಪ್ರಯತ್ನಿಸಿ ವಿಫಲವಾಗಿರುವುದಾಗಿ ಪ್ರಶ್ನೆ ಚಿಂತನೆಯಲ್ಲಿ ಗೋಚರಿಸಿತು. ದೇವಾಲಯ ಜೀರ್ಣೋದ್ಧಾರಕ್ಕೆ ಪೂರ್ವಭಾವಿಯಾಗಿ ಪ್ರತಿ ಸೋಮವಾರ ಈ ಸ್ಥಳದಲ್ಲಿ ಭಜನೆ, ಪ್ರತಿ ತಿಂಗಳಿಗೊಮ್ಮೆ ಸ್ವಸ್ತಿಕದಲ್ಲಿ ದೇವತಾ ಶಕ್ತಿಗಳನ್ನು ಆಹ್ವಾನಿಸಿ ಪೂಜೆ ಸಲ್ಲಿಸುವುದು ಹಾಗೂ ಗ್ರಾಮ ಹಾಗೂ ಸುತ್ತಮುತ್ತಲಿನ ದೇವತಾ ಸಾನ್ನಿಧ್ಯಗಳಿಗೆ ಪೂಜೆ ಪ್ರಾರ್ಥನೆ ಸಲ್ಲಿಸುವುದು, ಶ್ರೀ ಗುರುಗಳಿಂದ ಆಶೀರ್ವಚನ ಮಂತ್ರಾಕ್ಷತೆ ಪಡೆಯುವುದು, ಪರಿಹಾರಕ್ಕೆ ಹೋಮ ಹವನಾದಿಗಳನ್ನು, ಪ್ರೇತೋದ್ಧಾರ, ವೇದ ಪಾರಾಯಣ, ಭಾಗವತ ಸಪ್ತಾಹ ಇತ್ಯಾದಿ ಕರ್ಮಾಂಗ ಜರುಗಿಸಿ ಶಾಸ್ತ್ರೀಯವಾದ ರೀತಿಯಲ್ಲಿ ಕ್ಷೇತ್ರ ನಿರ್ಮಾಣ ಮಾಡಿ ಪುನಃ ಪ್ರತಿಷ್ಠಾಪನೆ ಬ್ರಹ್ಮಕಲಶವನ್ನು ಎಲ್ಲರೂ ಸೇರಿ ಭಕ್ತಿ ಶ್ರದ್ಧೆಯಿಂದ ನಡೆಸಿಕೊಂಡಲ್ಲಿ ಹಾಗೂ ಮುಂದೆ ನಿತ್ಯ ನೈಮಿತ್ತಿಕವಾಗಿ ಪೂಜೆ ವ್ಯವಸ್ಥೆಗಳನ್ನು ಪಾಲಿಸಿಕೊಂಡು ಬಂದಲ್ಲಿ ಗ್ರಾಮ ಹಾಗೂ ನಂಬಿದ ಭಕ್ತರುಗಳಿಗೆ ಕ್ಷೇಮಾಭಿವೃದ್ಧಿ ಆಗುವುದಾಗಿ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಸೂಚಿತವಾಯಿತು. ಈ ಕುರಿತಂತೆ ಶ್ರೀ ವಿಶ್ವಂಬರ ಮಹಾ ಸಿದ್ಧಿವಿನಾಯಕ ದೇವಾಲಯ ಸೇವಾ ಟ್ರಸ್ಟ್ ಹಾಗೂ ಊರ ಜನರ ಸಹಕಾರದಲ್ಲಿ ಕಾರ್ಯೋನ್ಮುಖರಾಗಿದ್ದು, ಕಾರಣ ವಾಸ್ತುಶಿಲ್ಪಿಗಳು ತಾಂತ್ರಿಕರ ಮಾರ್ಗದರ್ಶನದಲ್ಲಿ ಸುಂದರವಾದ ಹರಿಹರೇಶ್ವರ ಹಾಗೂ ಪರಿವಾರ ದೇವರ ದೇವಾಲಯವನ್ನು ಪುನಃ ನಿರ್ಮಿಸಿ ದೇವತಾ ಸಾನ್ನಿಧ್ಯಗಳನ್ನು ಕಣ್ತುಂಬಿಕೊಳ್ಳುವುದಕ್ಕೆ ಊರ ಭಕ್ತರು ಮುಂದಾಗಿದ್ದಾರೆ. ಪರಮ ಪವಿತ್ರವಾದ ಈ ಪುಣ್ಯ ಕಾರ್ಯದಲ್ಲಿ ಭಕ್ತಾದಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕಾಗಿ ಸಂಘಟಕರು ಕೋರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ nine four eight zero five double one zero zero ಸೆವೆನ್ಗೆ ಸಂಪರ್ಕಿಸಬಹುದಾಗಿದೆ. ನೂತನ ದೇವಾಲಯದ ಅಡಿಗಲ್ಲು ಸಮಾರಂಭಕ್ಕೆ ಶ್ರೀ ಶ್ರೀಮದ್ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠದವರು ಆಗಮಿಸಿದ್ದು, ಸರ್ವ ಭಕ್ತರನ್ನ ಆಶೀರ್ವದಿಸಿದರು.